ಮಾರ್ಚ್ ಐದರಂದು ಸಾಗರದಲ್ಲಿ ಈಡಿಗ, ಬಿಲ್ಲವ, ರಾಮಧಾರಿ, ದೇವರು ಸೇರಿ ಶಕ್ತಿ ಸಾಗರ ಸಂಗಮ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ರಾಜ್ಯ ಬಿಜೆಪಿ ಉಪಾಧ್ಯಕ್ಷರು, ಮಾಜಿ ಶಾಸಕರಾದ Harathalu ಹಾಲಪ್ಪನವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರನ್ನು ಅಭಿನಂದಿಸಲಾಗುವುದು ಎಂದು ತಿಳಿಸಿದರು.
ನಾವು ಇದೇ ಐದನೇ ತಾರೀಕು ಮಂಗಳವಾರ ಈಡಿಗ ಬಿಲ್ಲವ ನಾಮಧಾರಿ ದೀವರ ಶಕ್ತಿ ಸಾಗರ ಸಂಗಮ ಸಮಾವೇಶವನ್ನು ಮಾಡಿ ಈ ರಾಜ್ಯದ, ಈ ದೇಶದ ಹಿರಿಯ ರಾಜಕೀಯ ಧುರೀಣ ಯಡಿಯೂರಪ್ಪನವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಇಡೀ ರಾಜ್ಯ ವ್ಯಾಪ್ತಿ ಇದಕ್ಕೆ ಸದ್ಯಕ್ಕೆ ಒಂದು ತಾತ್ಕಾಲಿಕ ಸಮಿತಿ ಮಾಡಿದ್ದೇವೆ. ನಾನೇ ಅಧ್ಯಕ್ಷ, ಉಪಾಧ್ಯಕ್ಷರಾಗಿ ಕೋಟಾ ಶ್ರೀನಿವಾಸ ಪೂಜಾರಿಯವರು, ಶಾಸಕ ಸುನೀಲ್ ಕುಮಾರ್ ಕಾರ್ಕಳ ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳು, ಮಾಲಿಕಯ್ಯ ಗುತ್ತೇದಾರ್ ಇದರ ಗೌರವ ಅಧ್ಯಕ್ಷರಾಗಿದ್ದಾರೆ. ಮೂರು ಜನ ಹಿರಿಯ ಸದಸ್ಯರಾದ ಸ್ವಾಮಿರಾಯರು, ಸುನೀಲ್ ಕುಮಾರ್, ಸುಭಾಷ್ ಗುತ್ತೇದಾರ್ ಮಾಜಿ ಶಾಸಕರು ಸಮಿತಿಯ ಸದಸ್ಯರಾಗಿದ್ದಾರೆ. ನಾವೆಲ್ಲರೂ ಸೇರಿ ಸಮಾಜದ ಪ್ರಮುಖರು, ಈ ನಾಲ್ಕು ಮುಖ್ಯ ಜಾತಿಗಳು ಈಡಿಗ, ಬಿಲ್ಲವ, ನಾಮಧಾರಿ, ದೀವರು, ಇಪ್ಪತ್ತಾರು ಉಪಪಂಗಡಗಳು ಸೇರಿ ಸನ್ಮಾನವನ್ನು ಮಾಡ್ತಿದ್ದೇವೆ.